Shaukat Katarki ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ ಕರುನಾಡ ಘರ್ಜನೆ ನ್ಯೂಸ್.
ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ವ್ಯಕ್ತಿತ್ವವನ್ನು ಬಣ್ಣಿಸುವುದೆಂದರೆ ಇಡೀ ಸಮುದ್ರ.
ಕೂಡ ಅವರು ಸಚ್ಚಾರಿತ್ರ್ಯವಂತರಾಗಿದ್ದರು. ಅವರಿಗೆ ಪ್ರವಾದಿತ್ವದ ಪದವಿ ಲಭಿಸುವುದಕ್ಕಿಂತ ಮುಂಚೆಯೂ ಕೂಡ, ಯುವತ್ವದಲ್ಲಿಯೂ ಕೂಡ ಯುವಕರು ಯಾವೆಲ್ಲ ಕೆಡುಕುಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ, ಆ ಎಲ್ಲ ಕೆಡುಕುಗಳಿಂದ ಅವರು ಮುಕ್ತರಾಗಿದ್ದರು. ಸುಳ್ಳು ಹೇಳಿದವರಾಗಿರಲಿಲ್ಲ. ಆದ್ದರಿಂದಲೇ ಜನತೆಯಿಂದ ಅವರು ಗುರುತಿಸಲ್ಪಟ್ಟದ್ದು ಅತ್ಯಂತ ಸಂದ ಸತ್ಯಂತ ಸತ್ಯಸಂಧ ವ್ಯಕ್ತಿ ಅಂತ ಹೇಳಿ. ಮಾನವ ಹಕ್ಕುಗಳಿಗೆ ಬೆಲೆ ಇಲ್ಲದಂತಹ ಒಂದು ಸಮಾಜದಲ್ಲಿ ದೈವಿಕ ಸಂದೇಶವನ್ನು ನೀಡುತ್ತಾರೆ. ಆ ದೇವರನ್ನು ಆರಾಧಿಸಬೇಕು ಅಂತ ಕರೆ ನೀಡುತ್ತಾರೆ. ಆರಾಧನಾ ವಿಧಾನವನ್ನು ಕಲಿಸಿಕೊಡ್ತಾರೆ. ದೇವನೊಂದಿಗಿನ ಸಂಬಂಧವನ್ನು ಸುದೃಢಪಡಿಸಲಿಕ್ಕಿರುವಂತಹ ಆರಾಧನಾ ವಿಧಾನವನ್ನು ಕಲಿಸಿ.
सुरैया तक पहुंचा दिया। ये कोई मामूली तारीख। तुम्हारी क्या राय है? उन्होंने जो राय कायम की वो राय वो है जिसको सुनहरे हुरूफों में लिखा जा सकता है। इसलिए मैं अर्ज करना चाहता हूं, वो नादान है, वो इंसान। अलैहि सलातु वसलाम का जिक्र सरापा खैर है, इसलिए अल्लाह बाबरकत जात है। आपको आज मैं जरा तम जनाब में गैरों ने कहा, अपनों ने तो बहुत तारीफ की है, अपनों ने तसनीफ की है। खलक़ल इंसान मिन अलक़, इक़रा व रब्बुकल अकरम अल्लज़ी अल्लम बिल कलम अल्लमल इंसान मा लम यअलम। ये पैगाम पैगाम नबुव्वत को लेकर जब तशरीफ लाए, उस वक्त लोग कामयाब हुकूमत चलाना चाहता है, उस वक्त तक वो कामयाब हुकूमत नहीं चला सकता जब तक कि प्रॉफिट मोहम्मद सल्लल्लाहु अलैहि वसल्लम की तारीख ना पढ़ ले, हिस्ट्री ना पढ़ ले। क्यों? अल्लाह कहो तुम कामयाब हो जाओगे। हजरत ने कामयाबी की तरफ लोगों को बुलाया और बुलाकर लोगों को ये समझाया, तुम लोग ये समझ जाओ, तुम जब तक अपने सर को हजारों के सामने झुकाओगे तुम्हारी सर की कोई हैसियत नहीं रहेगी। सर को झुकाओ, एक के सामने झुकाओ, हाथ को फैलाओ, एक के सामने फैलाओ। इस बात को सबसे पहले हुजूर अक़दस सल्लल्लाहु अलैहि वसल्लम ने उम्मत को समझाया। और तारीख ये बताती है।
ಸ್ವಾಗತವನ್ನ ಮಾಡ್ಬೇಕಂತೇಳಿ ನಾನು ನಮ್ಮ ಗದಗ ಬೆಟಗೇರಿ ಈದ್ ಮಿಲಾದ್ ಕಮಿಟಿ ವತಿಯಿಂದ ಒಂದು ಕಾರ್ಯಕ್ರಮ ನಾವು ಮಾಡೋದು ಯಾವ್ದಾದ್ರು ಇದ್ರೆ ಅದು ಪ್ರವಾದಿ ಪೈಗಂಬರ್ ಜಯಂತಿ.
ಅತ್ಯಂತ ಅನಿವಾರ್ಯ ಅನ್ನುವರಿಗೆ ನೀವೇನು ಭಾಳ ಕಾಳಜಿ ಮಾಡಬೇಡ್ರಿ. ನಾವೀಗ ಪಂಚ ಗ್ಯಾರಂಟಿ ಕೊಟ್ಟೇವೆ, ಅವ್ರ ಕೈಯಾಗ ಎರಡು ಸಾವಿರ ರೂಪಾಯಿ ತಿಂಗಳ ಮುಟ್ಸೋ ಕೆಲಸ ಮಾಡ್ತೀವಿ ನಾವು.
ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ವಿಜೇತರು ಬೇಗನೆ ವೇದಿಕೆ ಹತ್ತಿರ ಬರಬೇಕು. ಶ್ರೀಮತಿ ಎನ್ ಬಿ ಕರ್ಲವಾಡ್, ಅಲ್ಪಸಂಖ್ಯಾತರ ಕನ್ನಡ ಶಿಕ್ಷಕರ ರಾಜ್ಯ ಪ್ರಶಸ್ತಿ ಪಡೆದಿರುವಂತಹ ಶಿಕ್ಷಕಿಯರು. ಅದೇ ರೀತಿ ನಮ್ಮ ಹಿರಿಯರಾಗಿರುವಂತಹ ಬರ್ತಾ ಇದೆ ವೇದಿಕೆ ಮೇಲೆ ಇನ್ನೋರ್ವ ಈ ಶಾಲೆ ಹೋಗ್ಬೇಕು, ಯಾರು ಹಾಗೆ ಹೋಗ್ಬಾರ್ದು. ಇಲ್ಲಿ ಊಟದ ವ್ಯವಸ್ಥೆಯನ್ನ ಇದೆ.
ಮಾನವ ಹಕ್ಕುಗಳಿಗೆ ಬೆಲೆ ಇಲ್ಲದಂತಹ ಒಂದು ಸಮಾಜದಲ್ಲಿ ದೈವಿಕ ಸಂದೇಶವನ್ನು ನೀಡುತ್ತಾರೆ. ಆ ದೇವರನ್ನು ಆರಾಧಿಸಬೇಕು ಅಂತ ಕರೆ ನೀಡುತ್ತಾರೆ. ಆರಾಧನಾ ವಿಧಾನವನ್ನು ಕಲಿಸಿಕೊಡ್ತಾರೆ. ದೇವನೊಂದಿಗಿನ ಸಂಬಂಧವನ್ನು ಸುದೃಢಪಡಿಸಲಿಕ್ಕಿರುವಂತಹ ಆರಾಧನಾ ವಿಧಾನವನ್ನು ಕಲಿಸಿ.